ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇದೇ ನವೆಂಬರ್ ಎರಡನೇ ತಾರೀಕು ಮಹಿಳೆಯರ ವಿಶ್ವಕಪ್ ಪಂದ್ಯ ಆದ್ರೆ ನಡೀತಾ ಇದೆ. ಇನ್ನು ಈ ಪಂದ್ಯದಲ್ಲಿ ನಮ್ಮ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ಪಂದ್ಯ ಫೈನಲ್ ಪಂದ್ಯ ಅಂತಾನೆ ಹೇಳ್ಬೋದು. ಇನ್ನು ಯಾರೇ ಗೆದ್ರು ಮಹಿಳಾ ಕ್ರಿಕೆಟ್ಗೆ ಹೊಸ ಚಾಂಪಿಯನ್ ಅಂತೂ ಸಿಗ್ತಾರೆ. ಇನ್ನು ಈ ಪಂದ್ಯಕ್ಕೆ ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಲೆವೆನ್ ಯಾವ ತರ ಇದೆ ಮತ್ತು ಪಿಚ್ ರಿಪೋರ್ಟ್ ಎಲ್ಲ ಏನ್ ಹೇಳ್ತಾ ಇದೆ ಮತ್ತು ಸೌತ್ ಆಫ್ರಿಕಾ ಮತ್ತು ನಮ್ಮ ಭಾರತ ತಂಡ ಹೆಡ್ ಟು ಹೆಡ್ ನೋಡಿದಾಗ ಯಾರಿಗೆ ಮೇಲ್ಗೈ ಇದೆ ಅದನ್ನೆಲ್ಲ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಇನ್ನು ಫೈನಲ್ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ನಮ್ಮ ಭಾರತ ತಂಡ ಗೆಲ್ಲುತ್ತಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಎಲ್ರೂ ಗೆಲ್ಲುತ್ತೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕಂತಂದ್ರೆ ನಮ್ಮ ಭಾರತ ಒಂದೇ ಒಂದು ಓಡಿಐ ವರ್ಲ್ಡ್ ಕಪ್ ಕೂಡ ಗೆದ್ದಿಲ್ಲ. ಆ ಕಾರಣದಿಂದಾಗಿ ಈ ವರ್ಷ ಗೆಲ್ಲುತ್ತೆ ಅಂತ ನಾವೆಲ್ಲರೂ ಹೋಪ್ ಆದ್ರೆ ಮಾಡೋಣ. ಮಿಸ್ ಮಾಡದೆ ಎಲ್ರೂ ತಪ್ಪದೆ ಒಂದು ಕಮೆಂಟ್ ಮಾಡೋದನ್ನ ಕೂಡ ಮರಿಬೇಡಿ ಮತ್ತು ಒಂದ್ ಲೈಕ್ ಕೊಡಿ. ಇನ್ನು ಭಾರತ ಮಹಿಳಾ ತಂಡ ಹಾಲಿ ಚಾಂಪಿಯನ್ಸ್ ಆದಂತ ಆಸ್ಟ್ರೇಲಿಯಾ ತಂಡವನ್ನು ಐದು ವಿಕೆಟ್ಗಳಿಂದ ಮಣಿಸುವ ಮೂಲಕ ಭಾರತ ಮೂರನೇ ಬಾರಿಗೆ ಫೈನಲ್ ಪ್ರವೇಶ ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ನು ಮತ್ತೊಂದು ಕಡೆ ಇಂಗ್ಲಿಷ್ ತಂಡವನ್ನು ಮಣಿಸಿದ ದಕ್ಷಿಣ ಆಫ್ರಿಕಾ ತಂಡ ಚೊಚ್ಚಲ ಬಾರಿಗೆ ಮಹಿಳಾ ಏಕದಿನ ವಿಶ್ವಕಪ್ ಫೈನಲ್ ಆದ್ರೆ ಪ್ರವೇಶ ಮಾಡಿದೆ. ಹಾಗಾಗಿ ಈ ಬಾರಿ ಯಾವುದೇ ತಂಡ ಫೈನಲ್ ಅಲ್ಲಿ ಗೆದ್ದರೆ ಅದೇ ತಂಡ ಚೊಚ್ಚಲ ಬಾರಿಗೆ ವಿಶ್ವ ಚಾಂಪಿಯನ್ ಕಿರೀಟ ಧರಿಸಲಿದೆ ಅಂತಾನೆ ಹೇಳ್ಬೋದು. ಇನ್ನು ಇದುವರೆಗೆ ಈ ಎರಡೂ ತಂಡಗಳು ಯಾವುದೇ I C C champions trophy ಕೂಡ ಗೆದ್ದಿಲ್ಲ. ಇನ್ನು ಭಾರತ ತಂಡ ಕೊನೆಯ ಬಾರಿ ಎರಡ್ ಸಾವಿರದ ಹದಿನೇಳರಲ್ಲಿ ಏಕದಿನ ವಿಶ್ವಕಪ್ ಫೈನಲ್ ಪ್ರವೇಶ ಆದ್ರೆ ಮಾಡಿತ್ತು. ಇನ್ನು ಆ ಪಂದ್ಯದಲ್ಲಿ ಇಂಗ್ಲೆಂಡ್ ವಿರುದ್ಧ ಆದ್ರೆ ಸೋಲುತ್ತೆ ನಮ್ಮ ಭಾರತ ತಂಡ. ಇನ್ನು ಇಲ್ಲಿಯವರೆಗೆ ಭಾರತ ತಂಡ ಹನ್ನೊಂದು ವಿಶ್ವಕಪ್ಗಳು ಆಡಿದ್ದು ಮೂರು ಬಾರಿ ಫೈನಲ್ ಪ್ರವೇಶ ಆದ್ರೆ ಮಾಡಿದೆ. ಹತ್ತೊಂಬತ್ ನೂರ ಎಪ್ಪತ್ತೆಂಟರಲ್ಲಿ ಮೊದಲ ಬಾರಿಗೆ ಭಾರತ ತಂಡ ವಿಶ್ವಕಪ್ ಪಂದ್ಯ ಆಡಿತ್ತು. ಇನ್ನು ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಮತ್ತೊಮ್ಮೆ ಆಡ್ತಾರೆ ಮತ್ತು ಸೆಮಿಫೈನಲ್ ಪ್ರವೇಶ ಆದ್ರೆ ಮಾಡ್ತಾರೆ. ಇನ್ನು ಎರಡ್ ಸಾವಿರದ ಇಸ್ವಿಯಲ್ಲಿ ಕೂಡ ಸೆಮಿಫೈನಲ್ ಪ್ರವೇಶ ಆದ್ರೆ ಮಾಡಿತ್ತು. ಇನ್ನು ಎರಡ್ ಸಾವಿರದ ಐದರಲ್ಲಿ ಭಾರತ ತಂಡ ರನ್ನರ್ ಅಪ್ ಕೂಡ ಆಗಿತ್ತು. ಇನ್ನು ಎರಡ್ ಸಾವಿರದ ಒಂಬತ್ತು ಮತ್ತು ಎರಡ್ ಸಾವಿರದ ಹದಿಮೂರರಲ್ಲಿ ಏಳನೇ ಸ್ಥಾನದಲ್ಲಿ ಇದ್ದು ಮತ್ತು ಲೀಗ್ ಸ್ಟೇಜ್ ಅಲ್ಲಿ ಔಟ್ ಆಗಿತ್ತು ಅಂತಾನೆ ಹೇಳ್ಬೋದು. ಇನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ಬಂದ್ಬಿಟ್ಟು ರನ್ನರ್ ಅಪ್ ಕೂಡ ಆಗಿತ್ತು ಮತ್ತು ಅದು ಫೈನಲ್ ಪಂದ್ಯ ಅಂತಾನೆ ಹೇಳ್ಬೋದು. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಐದನೇ ಸ್ಥಾನ ಪಡೆದಿತ್ತು. ಇದೀಗ ಮೂರನೇ ಬಾರಿಗೆ ನಮ್ಮ ಭಾರತ ತಂಡ ಫೈನಲ್ ಪ್ರವೇಶ ಆದ್ರೆ ಮಾಡಿದೆ. ಅಷ್ಟಕ್ಕೂ ಈ ಫೈನಲ್ ಪಂದ್ಯ ಎಲ್ಲಿ ನಡೀತಾ ಇದೆ ಮತ್ತು ಎಲ್ಲಿ ಆಯೋಜಿಸಲಾಗಿದೆ ಅಂತಂದ್ರೆ ನವಿ ಮುಂಬೈನ ಡಿ ವೈ ಪಾಟೀಲ್ ಸ್ಪೋರ್ಟ್ಸ್ ಅಕಾಡೆಮಿಯಲ್ಲಿ ಆದ್ರೆ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಸೆಮಿಫೈನಲ್ ಪಂದ್ಯ ಕೂಡ ಅಲ್ಲೇ ಆಡಿತ್ತು ಅಂತಾನೆ ಹೇಳ್ಬೋದು ನಮ್ಮ ಭಾರತ ತಂಡ. ಇದೇ ಸೆಮಿಫೈನಲ್ ಪಂದ್ಯದಲ್ಲಿ ಆಸ್ಟ್ರೇಲಿಯಾದ ವಿರುದ್ಧ ಭರ್ಜರಿಯಾಗಿ ಚೇಸ್ ಮಾಡುವ ಮೂಲಕ ಗೆಲ್ಲ ಗೆದ್ದಿತ್ತಂತಾನೆ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಪಿಚ್ ರಿಪೋರ್ಟ್ ಎಲ್ಲ ಯಾವ ತರ ವರ್ಕ್ ಆಗುತ್ತೆ ಮತ್ತು ಪಿಚ್ ಎಲ್ಲ ಯಾವ batting condition, bat bowler bowling condition ಅಂತಂದ್ರೆ ಇಲ್ಲಿ ಬಂದ್ಬಿಟ್ಟು ಈ ಪಿಚ್ ನಲ್ಲಿ ಬಂದ್ಬಿಟ್ಟು ಫಸ್ಟ್ ಇನ್ನಿಂಗ್ಸ್ ಆವರೇಜ್ ಸ್ಕೋರ್ ಎರಡ್ನೂರ ಎಪ್ಪತ್ತೊಂದು ಆದ್ರೆ ಇದೆ. ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಸ್ಕೋರ್ ಬಂದ್ಬಿಟ್ಟು ಎರಡ್ನೂರ ಮೂವತ್ತ್ ಮೂರು ಆದ್ರೆ ಇದೆ. ಇನ್ನು ಇಲ್ಲಿ ಟೋಟಲ್ ಹೈಯೆಸ್ಟ್ ಸ್ಕೋರ್ ಬಂದ್ಬಿಟ್ಟು ಮುನ್ನೂರ ನಲವತ್ತು ಅಂತಾನೆ ಹೇಳ್ಬೋದು. ಇನ್ನು ಲಾಸ್ಟ್ ಟೆನ್ ಮ್ಯಾಚ್ ನೋಡೋದಾಯ್ತು ಅಂತಂದ್ರೆ ಈ ಪಿಚ್ ನಲ್ಲಿ ಬಂದ್ಬಿಟ್ಟು ಲಾಸ್ಟ್ ಹತ್ತು ಆಡಿದಂತ ಪಂದ್ಯಗಳಲ್ಲಿ ಏಳು ಪಂದ್ಯ ಫಸ್ಟ್ ಬ್ಯಾಟಿಂಗ್ ಆಡಿದ್ದು ಗೆದ್ರೆ ಮೂರು ಪಂದ್ಯ ಮಾತ್ರ ಸೆಕೆಂಡ್ ಬ್ಯಾಟಿಂಗ್ ಆದ್ರೆ ಗೆದ್ದಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಒಂದೇನಂತಂದ್ರೆ ಇಲ್ಲಿ ಫಸ್ಟ್ ಬ್ಯಾಟಿಂಗ್ ಯಾರು ಆಡ್ತಾರೆ ಅವರಿಗೆ ಸ್ವಲ್ಪ ಹೆಲ್ಪ್ ಆದ್ರೆ ಇರುತ್ತೆ ಮತ್ತು ಗೆಲ್ಲುವ ಪರ್ಸೆಂಟೇಜ್ ಆದ್ರೆ ಜಾಸ್ತಿ ಇರುತ್ತೆ. ಇನ್ನು ನಿಮ್ಗೆಲ್ಲ ಗೊತ್ತೇ ಇರ್ಬೋದು, ಸೆಮಿಫೈನಲ್ ಪಂದ್ಯದಲ್ಲೂ ಕೂಡ ಆಸ್ಟ್ರೇಲಿಯಾದ ನಾಯಕಿ ಆಲಿಸ್ ಹೀಲಿ ಅವರು ಟಾಸ್ ಗೆದ್ದು ಫೀಲ್ಡಿಂಗ್ ತಗೋ ಬದಲು ಬ್ಯಾಟಿಂಗ್ ಆದ್ರೆ ಆಡ್ತಾರ ಅಂತಾನೆ ಹೇಳ್ಬೋದು. ಅವ್ರಿಗೂ ಕೂಡ ಗೊತ್ತಿತ್ತು, ಈ ಪಿಚ್ ನಲ್ಲಿ ನಾವು ಒಳ್ಳೆ ಸ್ಕೋರ್ ಕಲೆ ಹಾಕಿದ್ರೆ ಭಾರತ ತಂಡನ ಈಸಿ ಸೋಲಿಸಬಹುದು ಅಂತ ಅವರಿಗೂ ಕೂಡ ಗೊತ್ತಿತ್ತು. ಆದ್ರೆ ನಮ್ಮ ಭಾರತದ ಸಿಮ್ಮಿಯವರು ಅದನ್ನ ಚೇಂಜ್ ಮಾಡಿಬಿಟ್ರು ಅಂತಾನೆ ಹೇಳ್ಬೋದು. ಇನ್ನು ಜಮೀಮಾ ಅವರು ಶತಕದಿಂದ ನಮ್ಮ ಭಾರತ ತಂಡ ಅದ್ದೂರಿಯಾಗಿ ನಲವತ್ತೆಂಟು ಓವರ್ಗಳಲ್ಲಿ ಆ ಮ್ಯಾಚ್ ನ ಕೂಡ ಗೆಲ್ತಾರೆ. ಇನ್ನು ಇದೀಗ ನಮ್ಮ ಭಾರತ ತಂಡಕ್ಕೆ ಒಂದೇ ಒಂದು ಹೆಜ್ಜೆ ಇದೆ ಮತ್ತು ಕಪ್ ನಮ್ಮ ಮುಡಿಗೇರಿಸಿಕೊಳ್ಳೋಕೆ ಅಂತಾನೆ ಹೇಳ್ಬೋದು, ಅದು ಸೌತ್ ಆಫ್ರಿಕಾ ವಿರುದ್ಧ. ಇನ್ನು ಈ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಯಾವ ತರ ಆಡ್ತಾರಂತ ನೋಡೋಣ. ಇನ್ನು ಫೈನಲ್ ಪಂದ್ಯಕ್ಕೆ ನಮ್ಮ ಭಾರತ ತಂಡ ಪ್ಲೇಯಿಂಗ್ ಲೆವೆನ್ ನಲ್ಲಿ ಏನೆಲ್ಲ ಚೇಂಜಸ್ ಮಾಡಿದೆ, ಚೇಂಜಸ್ ಮಾಡಬಹುದು ಅಂತ ನೋಡೋದಾಯ್ತು ಅಂತಂದ್ರೆ, ಇದೀಗ ಬಂದಿರೋ ಅಪ್ಡೇಟ್ ಮತ್ತು ಮಾಹಿತಿಗಳ ಪ್ರಕಾರ ಒಂದೇ ಒಂದು ಚೇಂಜಸ್ ಕೂಡ ಮಾಡುವುದಿಲ್ಲ ಅಂತಂದು ಅಪ್ಡೇಟ್ ಆದ್ರೆ ಬಂದಿದೆ. ಯಾಕಂತಂದ್ರೆ ಸೆಮಿಫೈನಲ್ ಪಂದ್ಯದಲ್ಲಿ ಅಂತ ದಿಗ್ಗಜ ತಂಡವನ್ನು ಸೋಲಿಸಿದಂತ ಪ್ಲೇಯಿಂಗ್ ಲೆವೆನ್ ನಾವು ಇಳಿಸುತ್ತೇವೆ ಎಂದು ನಮ್ಮ ಟೀಮ್ ಕೋಚ್ ಆದ್ರೆ ಹೇಳಿದಾರೆ ಅಂತಾನೆ ಹೇಳ್ಬೋದು. ಇನ್ನು ಫೈನಲ್ ಪಂದ್ಯಕ್ಕಾಗಿ ನಮ್ಮ ಭಾರತ ತಂಡದಲ್ಲಿ ಯಾವೆಲ್ಲ ಆಟಗಾರ್ತಿಯರು ಆಡ್ತಾ ಇದ್ದಾರೆ ಅಂತಂದ್ರೆ, ಸ್ಮೃತಿ ಮಂದಾನ, ಶಫಾಲಿ ವರ್ಮಾ ಆದ್ರೆ ಬರ್ತಾರೆ. ಶಫಾಲಿ ವರ್ಮಾ ಮತ್ತು ಸ್ಮೃತಿ ಮಂದಾನ ಸೆಮಿಫೈನಲ್ ಮ್ಯಾಚ್ ಅಲ್ಲಿ ಕೂಡ ಸ್ವಲ್ಪ ಕೈ ಕೊಟ್ಟಿದ್ರ ಅಂತಾನೆ ಹೇಳ್ಬೋದು. ಇನ್ನು ಇವರಿಬ್ರು ಔಟ್ ಆಗೋಣ ನಮ್ಮ ಭಾರತೀಯರೆಲ್ಲ ಮ್ಯಾಚ್ ನ ಕೂಡ ಬಿಟ್ಟಿದ್ರು. ಆದ್ರೆ ನೆಕ್ಸ್ಟ್ ಬಂದಂತ ಜಮೀಮಾ ಅವರು ಜಮ್ಮಪ್ಪನ ಇನ್ನಿಂಗ್ಸ್ ಆಡಿ ನಮ್ಮ ಭಾರತ ತಂಡಕ್ಕೆ ಗೆಲುವು ಆದ್ರೆ ತಂದು ಕೊಡ್ತಾರೆ. ಇನ್ನು ನಂಬರ್ ತ್ರೀ ಅಲ್ಲಿ ಜಮೀಮಾ ರಾಡ್ರಿಗಸ್ ಬಂದ್ರೆ, ನಂಬರ್ ಫೋರ್ ಅಲ್ಲಿ ನಮ್ಮ ನಾಯಕಿಯಾದಂತ ಹರ್ಮನ್ ಪ್ರೀತ್ ಕೌರ್ ಆದ್ರೆ ಬರ್ತಾರೆ. ಎಸ್ಪೆಷಲಿ ನಾಯಕಿ ಆಟ ಯಾವ ತರ ಆಡ್ಬೋದು ಅಂತ ತೋರಿಸಿದ್ರ ಅಂತ ಹೇಳ್ಬೋದು ಸೆಮಿಫೈನಲ್ ಅಲ್ಲಿ ಕೌರ್ ಅವರು. ಇನ್ನು ಇದೀಗ ಐದನೇ ಸ್ಥಾನದಲ್ಲಿ ದೀಪ್ತಿ ಶರ್ಮಾ ಆದ್ರೆ ಬರ್ತಾರೆ. ಯಥಾ ಪ್ರಕಾರ ನಂಬರ್ ಸಿಕ್ಸ್ ಅಲ್ಲಿ ನಮ್ಮ ರಿಚಾ ಘೋಷ್ ಇದ್ದೇ ಇರ್ತಾರೆ ಮತ್ತು ನಂಬರ್ ಸೆವೆನ್ ಅಲ್ಲಿ ಅಮನ್ಜಿತ್ ಕೌರ್ ಆದ್ರೆ ಬರ್ತಾರೆ. ಇನ್ನು ನಂಬರ್ ಏಟ್ ಅಲ್ಲಿ ರಾಧಾ ಯಾದವ್ ಬಂದ್ರೆ, ನಂಬರ್ ನೈನ್ ಅಲ್ಲಿ ಕ್ರಾಂತಿ ಗೌಡ್ ಆದ್ರೆ ಬರ್ತಾರೆ. ಇನ್ನು ನಂಬರ್ ನೈನ್ ಅಲ್ಲಿ ರೇಣುಕಾ ಸಿಂಗ್ ಠಾಕೂರ್ ಬಂದ್ರೆ, ನಂಬರ್ ಲೆವೆನ್ ಅಲ್ಲಿ ಬಂದ್ಬಿಟ್ಟು ಶ್ರೀ ಚರಣಿ ಆದ್ರೆ ಬರ್ತಾರೆ. ಇದು ನಮ್ಮ ಭಾರತ ತಂಡದ ಫೈನಲ್ ಗೆ ಫೈನಲ್ ಪಂದ್ಯಕ್ಕೆ ಪ್ಲೇಯಿಂಗ್ ಲೆವೆನ್. ಒಂದೇ ಒಂದು ಚೇಂಜಸ್ ಕೂಡ ಆಗಿಲ್ಲ ಮತ್ತು ಅದೇ ಪ್ಲೇಯಿಂಗ್ ಜೊತೆ ಪ್ಲೇಯಿಂಗ್ ಲೆವೆನ್ ಜೊತೆಗೆ ನಮ್ಮ ಭಾರತ ತಂಡ ಫೈನಲ್ ಪಂದ್ಯ ಆದ್ರೆ ಆಡ್ತಾ ಇದೆ. ಇನ್ನು ನಿಮ್ಮ ಪ್ರಕಾರ ನಮ್ಮ ಭಾರತ ತಂಡ ಫೈನಲ್ ಪಂದ್ಯದಲ್ಲಿ ಗೆಲ್ಲುತ್ತಾ ಇಲ್ವಂತ ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.